ಧರ್ಮಸ್ಥಳ ಗ್ರಾಮದಲ್ಲಿ ಹಲವರನ್ನ ಕೊಂದು ಅವರ ಮೃತದೇಹವನ್ನ ಅರಣ್ಯ ಪ್ರದೇಶದಲ್ಲಿ ಹೂತು ಹಾಕಲಾಗಿದೆ ಎಂಬ ಆರೋಪ ಕೇಳಿಬಂದ ಒಂದು ತಿಂಗಳ ಬಳಿಕ ಇವತ್ತು ಆ ಪ್ರಕರಣದ ತನಿಖೆ ಒಂದು ಹಂತಕ್ಕೆ ಬಂದು ತಲುಪಿದೆ. ಮೊದಲು ವಕೀಲರು ಪೊಲೀಸರಿಗೆ ಪತ್ರ ಬರೆದರು. ಬಳಿಕ ಸಾಕ್ಷಿ ದೂರುದಾರ ಮುಂದೆ ಬಂದು ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟ. ಅನಂತರ SIT ತಂಡ ರಚನೆಯಾಯಿತು. ಬಳಿಕ SIT ವಿಚಾರಣೆ ಆರಂಭ ಆಯಿತು. ಈಗ ತನಿಖೆ ಗ್ರೌಂಡ್ಗೆ ಬಂದು ನಿಂತಿದೆ. ಅಂದ್ರೆ ಹೂತು ಹಾಕಲಾಗಿದೆ ಎನ್ನಲಾಗ್ತಾ ಇರುವ ಸ್ಥಳಗಳ ಬಳಿಗೆ ತನಿಖೆ ತಲುಪಿದೆ. ಇವತ್ತು SIT ಅವರು ಸಾಕ್ಷಿ ದೂರುದಾರರನ್ನ ಧರ್ಮಸ್ಥಳ ಗ್ರಾಮಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಆತ ಶವಗಳನ್ನ ಹೂತಿದ್ದಾನೆ ಎನ್ನಲಾಗ್ತಾ ಇರುವ ಸ್ಥಳಗಳನ್ನ ಗುರುತಿಸಿದೆ. ಅಲ್ಲಿಗೆ ಈ ತನಿಖೆ ಒಂದು ಹಂತಕ್ಕೆ ಬಂದು ನಿಂತಿದೆ. ಇವತ್ತು ಸಾಕ್ಷಿ ದೂರುದಾರರನ್ನ ಪೊಲೀಸ್ ಬಿಗಿಭದ್ರತೆಯಲ್ಲಿ ಧರ್ಮಸ್ಥಳ ಗ್ರಾಮಕ್ಕೆ ಕರೆದುಕೊಂಡು ಹೋಗಲಾಯಿತು. ಅಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಬಳಿಕ ಕಾಡಿನೊಳಗಡೆ ಮೊದಲು ಮಹಜರು ಕೆಲಸ ಆರಂಭ ಆಯಿತು. ಮೊದಲಿಗೆ ಸಾಕ್ಷಿ ದೂರುದಾರ ಈ ಹಿಂದೆ ತಲೆಬುರುಡೆ ಹೊರಗೆ ತೆಗೆದಿದ್ದಾನೆ ಎನ್ನಲಾಗ್ತಾ ಇರುವ ಸ್ಥಳದ ಮಹಜರು ನಡೆದಿದೆ. ಬಳಿಕ ಸಾಕ್ಷಿ ದೂರುದಾರ ಶವಗಳನ್ನ ಹೂತಿದ್ದಾನೆ ಎನ್ನಲಾಗ್ತಾ ಇರುವ ಸ್ಥಳಗಳನ್ನ ಗುರುತು ಮಾಡಲಾಗಿದೆ. ಕಾಡಿನಲ್ಲಿ ಸಾಕ್ತಾ ಸಾಕ್ಷಿ ದೂರುದಾರ ಒಂದೊಂದೇ ಸ್ಥಳಗಳನ್ನ ತೋರಿಸಿ ಇಲ್ಲಿ ನಾನು ಶವಗಳನ್ನ ಹೂತಿದ್ದೇನೆ ಎಂದು ಜಾಗವನ್ನ ತೋರಿಸಿದ್ದಾನೆ. ಆ ಜಾಗವನ್ನ SIT ಗುರುತು ಮಾಡಿದೆ. ಸುಮಾರು ಹತ್ತಕ್ಕೂ ಅಧಿಕ ಸ್ಥಳಗಳನ್ನ ಇಂದು ಗುರುತು ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹದಿಮೂರು ಜಾಗಗಳನ್ನ ಗುರುತಿಸಿರುವ ಪಕ್ಕಾ ಮಾಹಿತಿ ನಮಗೆ ಸಿಕ್ಕಿದೆ. ಆ ಜಾಗಗಳನ್ನೆಲ್ಲ SIT ಮಾರ್ಕ್ ಮಾಡಿದೆ. ಅದರ ಸುತ್ತಮುತ್ತಲಿನ ಜಾಗಗಳನ್ನ ಸೀಲ್ ಮಾಡಿದೆ. ಅಂದ್ರೆ ಅಲ್ಲಿಗೆ ಯಾರಿಗೂ ಎಂಟ್ರಿ ಇರಲ್ಲ. ಅದರ ರಕ್ಷಣೆಗೆ ಪೊಲೀಸ್ ಭದ್ರತೆ ಇರಬೇಕಾಗತ್ತೆ. ಆದರೆ ಅಲ್ಲಿ ಭದ್ರತಾ ವ್ಯವಸ್ಥೆ ಕಂಡು ಬಂದಿಲ್ಲ. ಕೇವಲ ಸುತ್ತಲೂ ಟೇಪ್ ಸುತ್ತಿದ್ದಾರೆ. ಆದರೆ ಅದರ ಸುತ್ತ ಭದ್ರತೆಗೆ ಪೊಲೀಸರನ್ನ ನಿಯೋಜಿಸಲಾಗಿಲ್ಲ. SIT ಅಲ್ಲಿಂದ ವಾಪಸ್ ತೆರಳಿದ ಬಳಿಕ ಅಲ್ಲಿ ಭದ್ರತಾ ಸಿಬ್ಬಂದಿ ಕಂಡು ಬಂದಿಲ್ಲ. ಆ ಬಳಿಕ ಭದ್ರತೆಗೆ ಸಿಬ್ಬಂದಿಯನ್ನ ನಿಯೋಜಿಸಿದ್ದಾರಾ ಗೊತ್ತಿಲ್ಲ. ಅಲ್ಲಿ ಸಾಕ್ಷಿ ನಾಶ ಮಾಡೋ ಸಾಧ್ಯತೆ ಇರೋದ್ರಿಂದ ಗುರುತಿಸಿರುವ ಸ್ಥಳಗಳಲ್ಲಿ ಭದ್ರತೆ ಬೇಕಾಗಿರುತ್ತೆ. ಮೊದಲು ನೇತ್ರಾವತಿ ಸ್ನಾನಘಟ್ಟದ ಬಳಿಯ ಕಾಡಿನಲ್ಲಿ ಮಹಜರು ನಡೆಯಿತು. ಹಾಗೆ ಸ್ಥಳಗಳನ್ನು ಗುರುತು ಮಾಡುವ ಕೆಲಸ ಆಯಿತು. ಆ ಬಳಿಕ SIT ತಂಡ ಸಾಕ್ಷಿ ದೂರುದಾರರನ್ನ ಅಲ್ಲಿಂದ ಬೇರೆಡೆಗೆ ಕರೆದುಕೊಂಡು ಹೋಗಿದೆ. ನೇತ್ರಾವತಿ ಸ್ನಾನದ ಇನ್ನೊಂದು ಬದಿಯ ಕಾಡಿನೊಳಗಡೆ ಸಾಕ್ಷಿ ದೂರುದಾರನ SIT ತಂಡ ಕರೆದುಕೊಂಡು ಹೋಗಿದೆ. ಅಲ್ಲೂ ಕೂಡ ಆತ ಶವಗಳನ್ನ ಹೂತಿರುವ ಜಾಗಗಳನ್ನ ಗುರುತಿಸಲಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಇದು ಈ ವಿಡಿಯೋ ರೆಕಾರ್ಡ್ ಮಾಡುವವರೆಗಿನ ಮಾಹಿತಿ. ಇದಾದ ಬಳಿಕ ಮುಂದೇನು ಅಂತ ಕೇಳಿದ್ರೆ, ಇನ್ಮುಂದೆ ಆ ಸ್ಥಳಗಳನ್ನ ಅಗಿಬೇಕಾಗತ್ತೆ. ಅಗೆದು ಅಲ್ಲಿ ಅವಶೇಷಗಳು ಇದ್ರೆ ಸಂಗ್ರಹಿಸಬೇಕಾಗತ್ತೆ. ಆದರೆ ಇವತ್ತು ಸಮಾಧಿ ಅಗೆಯುವ ಕೆಲಸ ಮಾಡಿಲ್ಲ. ಇವತ್ತು ಸ್ಥಳಗಳನ್ನ ಗುರುತು ಮಾತ್ರ ಮಾಡಲಾಗಿದೆ. ಸಾಕ್ಷಿ ದೂರುದಾರ ಎಸ್ I T ಅವರನ್ನ ಕಾಡಿನೊಳಗಡೆ ಕರೆದುಕೊಂಡು ಹೋಗಿ ತಾನು ಶವ ಹೂತಿದ್ದೇನೆ ಅಂತ ಒಂದಷ್ಟು ಜಾಗಗಳನ್ನ ತೋರಿಸಿದ್ದಾನೆ. ಅದನ್ನ ಗುರುತಿಸಿ ಸೀಲ್ ಮಾಡಲಾಗಿದೆ. ಮುಂದೆ ಅದನ್ನ ಅಗೆದು ಅವಶೇಷ ಇದೆಯಾ ಅಂತ ನೋಡಬೇಕಾಗತ್ತೆ. ಆ ಪ್ರಕ್ರಿಯೆ ಮಾಡೋಕೆ ಇನ್ನೊಂದಿಷ್ಟು ಕೆಲಸಗಳಿವೆ. ನಾಳೆ ಅಥವಾ ನಾಡಿದ್ದು S I T ತಂಡ ಅಗೆಯುವ ಪ್ರಕ್ರಿಯೆ ಆರಂಭಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. S I T ತಂಡದ ವೇಗ ನೋಡುವಾಗ ಹೆಚ್ಚು ತಡ ಮಾಡದೆ ಕೆಲಸ ಮಾಡ್ತಾ ಇದೆ. ಯಾರಿಗೂ ಯಾವುದೇ ಮಾಹಿತಿ ಕೊಡದೆ ತನ್ನ ಕೆಲಸವನ್ನ ವೇಗವಾಗಿ ಮಾಡ್ತಾ ಇದೆ. ಮುಂಚಿತವಾಗಿ ಯಾರಿಗೂ ಯಾವುದೇ ಮಾಹಿತಿ ಕೊಡದೆ S I T ತನಿಖೆ ನಡೀತಾ ಇದೆ. ನಿನ್ನೆ ಮತ್ತು ಮೊನ್ನೆ ಮಂಗಳೂರಿನಲ್ಲಿ ಸಾಕ್ಷಿ ದೂರುದಾರನ S I T ಸುದೀರ್ಘ ವಿಚಾರಣೆ ನಡೆಸಿದೆ. ಅದರ ಮಾಹಿತಿಯೂ ಯಾರಿಗೂ ಕೊಟ್ಟಿರಲಿಲ್ಲ. ಇವತ್ತು ಕೂಡ S I T ವಿಚಾರಣೆಯೇ ಮುಂದುವರಿಬಹುದು ಅಂತ ಹೇಳಲಾಗ್ತಾ ಇತ್ತು. ಆದರೆ S I T ಅವರು ಇವತ್ತು ನೇರ ಸ್ಥಳ ಮಹಜರು ಮಾಡಲು ಮತ್ತು ಸ್ಥಳಗಳನ್ನು ಗುರುತಿಸುವ ಕೆಲಸ ಮಾಡಿದ್ದಾರೆ. ಸಾಕ್ಷಿ ದೂರುದಾರರನ್ನ ಬಿಗಿ ಭದ್ರತೆಯಲ್ಲಿ ಕರೆದುಕೊಂಡು ಹೋಗಿ ಅಲ್ಲಿ ಕಾಡಿನೊಳಗಡೆ ಹೋಗಿ ಆ ಕೆಲಸ ಮಾಡಿದ್ದಾರೆ. ಎಸ್ I ಟಿಯ ತನಿಖೆಯ ವೇಗ ನೋಡಿದ್ರೆ ನಾಳೆ ಅಥವಾ ನಾಡಿದ್ದೇ ಗುರುತು ಮಾಡಿರುವ ಸ್ಥಳಗಳನ್ನ ಅಗೆಯುವ ಪ್ರಕ್ರಿಯೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ತಡ ಮಾಡಿದಷ್ಟು ಅನುಮಾನಗಳು, ಸಂಶಯಗಳು, ಅಪವಾದಗಳು ಹೆಚ್ಚಾಗುವ ಕಾರಣಕ್ಕೆ S I T ತಂಡ ಯಾವುದನ್ನೂ ತಡ ಮಾಡದೆ ಬೇಗನೆ ಮಾಡಿ ಮುಗಿಸುವ ಪ್ರಯತ್ನದಲ್ಲಿದ್ದಂತೆ ಕಾಣ್ತಾ ಇದೆ. ಹಾಗಾಗಿ ನಾಳೆ ಅಥವಾ ನಾಡಿದ್ದೇ ಅಗೆಯುವ ಪ್ರಕ್ರಿಯೆ ನಡೆಯಬಹುದು ಅಂತ ಹೇಳಲಾಗ್ತಾ ಇದೆ. ಆವಾಗ ಅವಶೇಷಗಳು ಸಿಕ್ಕರೆ ಸಾಕ್ಷಿ ದೂರುದಾರನ ದೂರಿಗೆ ಮತ್ತಷ್ಟು ಬಲ ಬರುತ್ತೆ. ಅನಂತರ S I T ತನಿಖೆ ಮತ್ತೊಂದು ಹಂತಕ್ಕೆ ಹೋಗುತ್ತೆ. ಮುಂದೇನಾಗುತ್ತೆ ಎಂಬ ಕುತೂಹಲ ಇದ್ದೇ ಇದೆ. ಏನೇನಾಗುತ್ತೆ ಅಂತ ನಾವು ಕಾದು ನೋಡಬೇಕಷ್ಟೆ.